ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಇಲ್ಲಿ ನಾವು ಹೊಸ ಹೊಸ ಕಥೆಗಳು, ಆಕರ್ಷಕ ವಿಚಾರಗಳು ಮತ್ತು ಅನಿಸಿಕೆಗಳಿಂದ ತುಂಬಿದ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಪರಿಚಯಿಸುತ್ತೇವೆ. ಇಲ್ಲಿ ಪ್ರತಿಯೊಂದು ಪುಟವೂ ನಿಮ್ಮ ಜೀವನವನ್ನು ಸ್ಪರ್ಶಿಸಲು ಸಜ್ಜಾಗಿದೆ. ಇಂದಿನ ವಿಡಿಯೋದಲ್ಲಿ ನಾವು ಬಹಳ ವಿಶೇಷವಾದ ಪುಸ್ತಕದ ಬಗ್ಗೆ ಚರ್ಚೆ ಮಾಡಲು ಹೋಗುತ್ತಿದ್ದೇವೆ. ಆದ್ದರಿಂದ ವಿಡಿಯೋ ಅಂತ್ಯವರೆಗೂ ನಮ್ಮ ಜೊತೆಯಲ್ಲಿರಿ. ಹೊಸ ವಿಚಾರಗಳು ನಿಮಗೆ ಖಚಿತವಾಗಿ ಇಷ್ಟವಾಗುತ್ತವೆ. ಇಂದಿನ ಪುಸ್ತಕದ ಪಯಣ ಪ್ರಾರಂಭಿಸೋಣ. ಜ್ಞಾನ ಮತ್ತು ರಸಿಕತೆಯ ಸಮುದ್ರದಲ್ಲಿ ಮುಳುಗೋಣ. ಜಾತ್ರೆಯ ಜನಸಂದಣಿ ಮಧ್ಯೆ ಹದಿನಾರು ವರ್ಷದ ಹುಡುಗನ ಕಣ್ಣುಗಳಿಗೆ ಆಕೆ ಬಿದ್ದು ಹೋಗುತ್ತಾಳೆ. ಎರಡು ಚಿಕ್ಕ ಮಕ್ಕಳ ಜೊತೆ ಏಕಾಂಗಿಯಾಗಿ ಜೀವನ ಹೋರಾಟ ನಡೆಸುವ ಮಹಿಳೆ. ಆಕೆಯ ಸಂಕಷ್ಟದ ಸುದ್ದಿ ಕೇಳಿದ ಹುಡುಗ ಪಾಪ ಕಂಡು ಮಕ್ಕಳು ತಿಂದು ಸಂತೋಷಪಡಲಿ ಎಂದು ಹಣ ನೀಡಲು ಮುಂದಾಗುತ್ತಾನೆ. ಆದರೆ ಆಕೆಯ ಕಣ್ಣು ಕೋಪದಿಂದ ಹೊಳೆದು, ನಾನು ನಿಮ್ಮ ನಾಯಿಯಲ್ಲ ಎನ್ನುತ್ತಾಳೆ. ಹುಡುಗ ತನ್ನ ಊರಿನವನೆಂದು ಹೇಳಿದರೂ ಆಕೆ, ನಾನು ಯಾರ ಸಹಾಯ ಬೇಡುವುದಿಲ್ಲ, ನನ್ನ ಪಾಪವನ್ನು ನಾನೇ ಅನುಭವಿಸಿ ತೀರಿಸುತ್ತೇನೆ ಎಂದು ಸ್ಪಷ್ಟವಾಗಿ ಹೇಳುತ್ತಾಳೆ. ಆ ಮಾತು ಹುಡುಗನ ಮನಸ್ಸನ್ನು ತಲ್ಲಣಗೊಳಿಸುತ್ತದೆ. ಪಾಪದ ಮಕ್ಕಳನ್ನು ನೆನೆದು ಕೊಟ್ಟೆ, ಬೇಡವಾದರೆ ಬಿಡು, ಬೇಸರ ಕಂಡಿತು. ಆ ಮಕ್ಕಳು ಒಂದು ಕ್ಷಣ ತಿಂದು ಸಂತೋಷಪಡಲಿ ಎಂದು ಕೊಟ್ಟೆ, ಕೊಟ್ಟಿದ್ದು ನಿನಗಂತೂ ಅಲ್ಲ. ಆ ಎಳೆಯ ಮಕ್ಕಳನ್ನು ಕಂಡು ಅವಳ ಕಣ್ಣುಗಳಲ್ಲಿ ಒಂದು ತೊಟ್ಟು ನೀರು ಹನಿದ ಹಾಗೆ ಕಾಣಿಸಿತು. ಆದರೆ ಅವಳು ಶೀಘ್ರವೇ ತನ್ನ ನೋವನ್ನು ಮುಚ್ಚಿ ಹಾಕಿ ಧಿಮಾಕಿನಿಂದಲೇ ಕಣ್ಣರಳಿಸಿ, ಅಯ್ಯ, ಕಾಸು ಬೇಡ, ಯಾರದ್ದೂ ನನಗೆ, ಅದು ಈ ನನ್ನ ಮಕ್ಕಳಿಗೂ ಬೇಡ, ನನ್ನ ರಟ್ಟೆ ಗಟ್ಟಿಯಿದೆ, ದುಡಿಯುತ್ತೇನೆ, ನಾಳೆ ಅವೂ ದುಡಿದಾವು ಎಂದು ಆ ಮಕ್ಕಳನ್ನು ಕಟ್ಟಿಕೊಂಡು ಅಲ್ಲಿಂದ ಹೊರಟೇ ಹೋದಳು. ಹೋಗುತ್ತಾ ಅವಳಾಡಿದ ಒಂದು ಮಾತು ಮಾತ್ರ ನನಗೆ ಅಂಬಿನಂತೆ ನಾಟಿತು. ಅಯ್ಯ, ನೀವು ದೊಡ್ಡವರ ಮನೆಯವರು, ನಿಮ್ಮ ಅಜ್ಜಮ್ಮ ದೇವರ ಹಾಗಿದ್ದವರು, ಆದರೂ ನನಗೆ ಯಾರೊಬ್ಬರ ಹಂಗೂ ಬೇಡವೆನಿಸಿ ಹಾಗೆಂದೇ, ಸಿಟ್ಟು ಮಾಡಬೇಡಿ. ನಾನು ಆ ಮಾತುಗಳನ್ನು ಮೆಲುಕು ಹಾಕುತ್ತಾ ಅವಳ ದೃಢತೆ ಕಂಡು ದಿಗ್ಭ್ರಮೆಗೊಂಡೆ. ನನಗೆ ಯಾಕೆ ಸಿಟ್ಟು, ನಿನ್ನ ಧೈರ್ಯ ಕಂಡರೆ ಮಾತ್ರ ಆಶ್ಚರ್ಯ ಆಗುತ್ತದೆ. ಅವಳು ಕ್ಷಣಕ್ಷಣಕ್ಕೂ ಗಂಭೀರತೆಯನ್ನು ತಳೆದುಕೊಳ್ಳುತ್ತಾ, ನಾನು ಒಂದು ಶಿಖಂಡಿಯ ಹಾಗೆ ಒಡೆಯ ಎಂದಳು. ಅಂದರೆ ಆಟದ ಪ್ರಸಂಗದಲ್ಲಿ ಭೀಷ್ಮಾಚಾರ್ಯರ ಎದುರಿನಲ್ಲಿ ಶಿಖಂಡಿ ನಿಂತ ಹಾಗೆ ಒಡೆಯ, ನನ್ನದೊಂದು ಹಠ, ಅದನ್ನು ನಾನು ಬಿಡುವವಳಲ್ಲ. ಈ ಮಕ್ಕಳನ್ನು ದೊಡ್ಡದು ಮಾಡಿ, ನನ್ನ ದುಡಿತದಿಂದಲೇ ದೊಡ್ಡದು ಮಾಡಿ, ಅವರನ್ನು ಆ ಒಡೆಯರ ಮುಂದಕ್ಕೆ ನಿಲ್ಲಿಸಿ, ನೋಡಿ ಇವನ್ನು ನೋಡಿದ ಮೇಲೆ ಬಾವಿಗೆ ಹಾರಿಕೊಳ್ಳಿ ಎಂದು ಅಂದು ಬರುವವಳು ನಾನು. ಆ ಮಾತನ್ನು ಕೇಳಿದಾಗ ನನಗೆ ಮನಸ್ಸಿನಲ್ಲೋ ಹೊತ್ತೊರಿಸಿಕೊಳ್ಳಲಾರದೆ ಒಂದು ಭಯಕಂಪವಾಯಿತು. ಇಂತಹ ನೋವಿನೊಳಗಿನ ಧೈರ್ಯವೇನು, ಈಕೆ ತನ್ನ ನೋವನ್ನೇ ಒಂದು ಶಕ್ತಿ ಮಾಡಿಕೊಳ್ಳುತ್ತಾಳೆ ಎಂಬುದೇ ನನಗೆ ಅರ್ಥವಾಗಲಿಲ್ಲ. ನನಗೇನು ತಿಳಿಯುವುದಿಲ್ಲ ಈ ನಿನ್ನ ಮಾತು, ನನ್ನ ಹತ್ತಿರ ಏನು ಪಂಥ ನಿನ್ನದು, ಶಾಲೆಗೆ ಹೋಗುವ ಹುಡುಗ ನಾನು, ನಿಮಗೆ ಹೇಳಿದ್ದಲ್ಲ ಆ ಮಾತು, ನಿಮ್ಮ ಮಾವನ ಕಿವಿಗೆ ಹಾಕಿ ಆ ಮಾತನ್ನು ಎಂದು ಅಂದದ್ದು ನಾನು ಎಂದು ಹೇಳಿ ಸರಿದು ಹೋದಳು.
ನಾನು ಸುಮ್ಮನಾಗಿ ನಿಂತಿದ್ದೆ. ಜನಸ್ತೋಮದಲ್ಲಿ ಅವಳ ರೂಪ ಮಾಯವಾದರೂ ಅವಳ ಮಾತುಗಳು ನನ್ನ ಮನಸ್ಸಿನಲ್ಲಿ ಸದಾ ಅಲೆಯಾಡುತ್ತಿದ್ದವು. ಶಿಖಂಡಿಯ ಶಾಪವೇ ನನಗೆ ತಟ್ಟಿದಂತಾಯಿತು. ಜಾತ್ರೆಯೂ ಬೇಡ, ಏನೂ ಬೇಡ, ಏನೋ ಪ್ರಮಾದವಾಯಿತು ನನ್ನಿಂದ ಎಂಬ ಭಯವಾಗಿ ನೆಟ್ಟಗೆ ಮನೆಗೆ ಹೋದೆ. ಅಲ್ಲಿ ಅಜ್ಜಿಯನ್ನು ಸಂಧಿಸಿದವನೇ, ಅಜ್ಜಿ, ನನಗೆ ಯಾತಕ್ಕೋ ತುಂಬಾ ಬೇಸರ, ಕಟ್ಟೆಗೆ ಹೋಗಿ ಕುಳಿತುಕೊಳ್ಳುವ, ಏನಾದರೂ ಒಂದು ಕತೆ ಹೇಳಿ ಎಂದೆ. ಮನೆಯ ಮುಂಗಡೆಯ ಅಶ್ವತ್ಥಕಟ್ಟೆಯ ಬಳಿಗೆ ಹೋಗಿ ಕುಳಿತೆವು. ಅಜ್ಜಿ ನನ್ನ ಮುಖವನ್ನೇ ನೋಡುತ್ತಿದ್ದರು. ಅವರ ಮಸುಕು ಕಣ್ಣುಗಳಿಗೂ ನನ್ನ ಬೇಸರ ತಿಳಿಯುವ ಹಾಗಾಯಿತು. ನಾನು ಸುಮ್ಮನಾಗಿದ್ದರೂ ನನ್ನ ಒಳಗೆ ಪ್ರಚಂಡ ಗದ್ದಲ ನಡೆಯುತ್ತಿತ್ತು. ಶಿಖಂಡಿಯ ಶಾಪ, ಅವಳ ಹಠ, ಅವಳ ನೋವಿನ ಹಂಬಲ, ಇವೆಲ್ಲವೂ ನನ್ನ ಮನಸ್ಸಿನಲ್ಲಿ ಹೊಸ ಕೋಣಗಳನ್ನು ತೆರೆಯುತ್ತಿದ್ದವು. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.